ಆಗಲ್ವಾ ಇನ್ನೊಂಚೂರು? ನೋಡಿ, ನಿಮ್ಮ ಬ್ಯಾಚ್ಗೆ ಬಂದಿದ್ದಾವೆ ಇವೆಲ್ಲ, ಮೊದಲು ಬರಲೇ ಇಲ್ಲ. ಇಲ್ಲಮ್ಮ, 7-8 ತಿಂಗಳಾಯ್ತು ಬಂದು ನಿಮಗೆ. ಅಲ್ಲಿ ತಕ್ಕಳ್ರಿ, ಅಲ್ಲಿ ತಕ್ಕ, ಅಲ್ಲಿ ತಕ್ಕಳ್ರಿ.
ಏನಾದ್ರು ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಇದೊಂದು ಸ್ಕೀಮು ತುಂಬ ಹೆಲ್ಪ್ ಆಗಿದೆ. ಮತ್ತೆ ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ಇರೋಕ್ಕಾಗಲ್ಲ. ಈಗ ಮನೇಲಿ ನಾವು ಇಂಡಿಪೆಂಡೆಂಟ್ ಆಗ್ತೀವಿ ಅಂತ ಅಮೌಂಟ್ ಕೇಳಿದಾಗ ಏನಕ್ಕದು ಬೇಡ ಅಂತೆಲ್ಲ ಹೇಳ್ತಾರೆ. ಆದರೆ ಕೆಲವೊಂದು ಮನೇಲಿ ಏನಂತ ಮಾಡು ಅಂತ ಹೇಳ್ತಾರೆ. ಬಟ್ ಹೆಣ್ಮಕ್ಳಿಗೆ ಆ ಅವಕಾಶನೇ ಸಿಗಲ್ಲ, ಇಂಡಿಪೆಂಡೆಂಟ್ ಆಗಕ್ಕೆ ಸಿಗಲ್ಲ. ಈಗ ಅವ್ರವ್ರಿಗೆ ಆಸೆ ಇರುತ್ತೆ, ನಾವೇನಾದರೂ ಮಾಡಬೇಕು, ದುಡಿಬೇಕು, ನಮ್ದು ಏನಾದ್ರು ಒಂದು ಬಿಸ್ನೆಸ್ ಇರಬೇಕಲ್ಲ ಅಂತ ಅನಿಸುತ್ತೆ. ಅದು ಎಲ್ಲಾರು ಅಂದರೆ ಒಂದು ಮನೇಲಿ ಸಪೋರ್ಟ್ ಮಾಡ್ತಾರೆ, ಒಂದು ಮನೇಲಿ ಸಪೋರ್ಟ್ ಮಾಡಲ್ಲ. ಈಗ ದುಡ್ಡು ಅಂದಿದ ತಕ್ಷಣ ಯೋಚನೆ ಮಾಡ್ತಾರೆ, ಅಯ್ಯೋ ಕಳ್ಸ್ಬೇಕಲ್ಲಪ್ಪ ಅಂತ. ಇಲ್ಲಿ ಹುಳಿಯಾರಲ್ಲಿ ಸಮರ್ಥ ಸ್ಕೀಮ್ ಇಂದ ಫ್ರೀ ಟೈಲರಿಂಗ್ ಇರೋದು ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಸಾಕಷ್ಟು ಜನ ಅವ್ರವ್ರಿಗೆ ಯಾವ್ದಾವ್ದು ಇಂಟ್ರೆಸ್ಟ್ ಇಲ್ಲ ಅದನ್ನು ಕಲ್ತಿದ್ದಾರೆ. ಮತ್ತು ನಮ್ಮ ಟೈಲರಿಂಗ್ ಟೀಚರು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಒಂಚೂರು ಸಿಟ್ಟು ಮಾಡ್ಕೊಳಲ್ಲ. ನಾವು ಎಷ್ಟೇ ಸಲ ಕೇಳಿದ್ರು ಅಂದರೆ ನೀವೇ ಮಾಡ್ಕೊಳ್ರಮ್ಮ, ನಾನು ಹೇಳ್ಕೊಟ್ಟಿದ್ದೀನಲ್ಲ ಒಂದ್ಸಲಿ, ಆ ಥರ ಎಲ್ಲ ಹೇಳ್ಕೊಡಲ್ಲ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದರೆ.
ಮತ್ತೆ ಇದು ಸಮರ್ಥ ಸ್ಕೀಮಿಂದ ನಮಗೆ ಯಾವ ಬ್ಯಾಚಿಗೂ ಬಂದಿಲ್ಲ ಕಿಟ್ಟು, ನಮ್ಮ ಬ್ಯಾಚಿಗೆ ಬಂದಿದೆ. ನಾವು ತುಂಬ ಅದೃಷ್ಟ ಮಾಡಿದ್ದೀವಿ ಅಂತ ನೀವು ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಯಾಕೆಂದರೆ ಯಾವ ಬ್ಯಾಚಲ್ಲೂ ಈ ಥರ ಹೋದ ಬ್ಯಾಚಲ್ಲೂ ಶಾರದಾ ಪೂಜೆ ಮಾಡಿದಾಗ ಅವ್ರಿಗೆ ಕಿಟ್ಟು ಬಂದಿರಲಿಲ್ಲ, ಏನು ಕೊಟ್ಟಿರಲಿಲ್ಲ. ಇದು ನಿಮಗೊಂದು ಮೆಮೊರಿಯಾಗಿ ಉಳಿಯುತ್ತೆ ಅಂತ ಅನ್ಕೊಂತೀನಿ. ಯಾಕಂದರೆ ತುಂಬ ಹೆಲ್ಪ್ ಆಗಿದೆ ಇದರಿಂದ. ಆಮೇಲೆ ತುಂಬ ಕಲ್ತಿದ್ದಾರೆ ಹೆಣ್ಮಕ್ಳು, ಅವ್ರೀಗ ಅವರು ಇಂಡಿಪೆಂಡೆಂಟ್ ಆಗ್ಬೋದು. ನಾವು ಕಲಿತೀವಲ್ಲಪ್ಪ ನಮ್ಮ ಇದರಿಂದ, ನಾವು ಫ್ರೀಡಮ್ ಆದ್ವಿ, ಸೆಟಲ್ಮೆಂಟ್. ಈಗ ನಾವು ಬೇರೆ ಹತ್ರ ಕೊಡ್ರಿ ಅಂತ ಕೇಳೋಕ್ಕಿಂತ ನಾವೇ ಇನ್ನೊಬ್ರಿಗೆ ಕೊಡ್ಬೋದು ಅಲ್ವಾ? ಏನಕ್ಕಾದ್ರೂ ಅಷ್ಟೇ, ಈಗ ಒಂದು ಧೈರ್ಯ ಇರುತ್ತೆ ನಮಗೆ ಹಿಂಗೆ ಮಾಡ್ತೀವಿ ಅಂತ. ಮತ್ತೆ ಸರ್ರು ಅಷ್ಟೇ, ಹುಳಿಯಾರಲ್ಲಿ ಅವರು ಶ್ರಮ ಪಟ್ಟು ಅವ್ರು ಓಡಾಡ್ಕೊಂಡು ಮಾಡಲಿಲ್ಲ ಅಂದಿದ್ರೆ ಇವತ್ತು ಯಾರು ನಾವು ಬಂದು ಕಲಿತಿರ್ಲಿಲ್ಲ. ಸರ್ರು ತುಂಬಾ ಅಂದ್ರೆ ಈಗ ನಾವೊಂದು ಫಂಕ್ಷನಿಗೆ ಸೀರೆ ಉಡ್ಬೇಕು ಅಂದ್ರೆ ಎಷ್ಟು ತಲೆ ಕೆಡ್ಸ್ಕೊಂತೀವಿ, ಆ ಸೀರೆ ಉಟ್ಕೋಬೇಕಾ ಈ ಸೀರೆ ಉಟ್ಕೋಬೇಕಂತ ತಲೆ ಕೆಡ್ಸ್ಕೊಂತೀವಿ. ಅದೇ ಸರ್ರು ಇಷ್ಟು ಈಗ ಒಂದು 30 ಬ್ಯಾಚ್ ಸ್ಟಾರ್ಟ್ ಮಾಡಿದ್ದಾರೆ, 30 ಬ್ಯಾಚನ್ನು ಅವ್ರಿಗೆ ಏನ್ ಬೇಕು ಏನ್ ಬೇಡ, ಮತ್ತೆ ಅವ್ರಿಗೆ ಹೇಳ್ಕೊಡಕ್ ಒಬ್ರು ಟೀಚರ್ ಬೇಕು, ಅವ್ರನ್ನ ಹುಡುಕ್ಬಿಟ್ಟು ಮತ್ತೆ ಇನ್ನು ಏನ್ ಥಿಂಗ್ಸು ನಿಮ್ಗೆ ಅವಶ್ಯಕತೆ ಇದೆ ಅದನ್ನ ತಗೊಬಂದು ಆಮೇಲೆ ಹೆಂಗ್ ನಡ್ಸ್ಕೊಂಡು ಹೋಗ್ಬೇಕು. ಮತ್ತೆ ಎಕ್ಸಾಮ್ ಇದ್ದಾಗ್ಲೂ ಅಷ್ಟೇ, ಒಬ್ರು ಬರ್ತಾರೆ ಒಬ್ರು ಬರಲ್ಲ. ಸರ್ ಅವಾಗ ಎಷ್ಟು ಟೆನ್ಷನ್ ತಗೊಂಡಿರ್ತಾರೆ ಅಂದ್ರೆ, ಅವ್ರು ಎಕ್ಸಾಮ್ ಬರೆಯುವಾಗ ಅಷ್ಟು ಟೆನ್ಷನ್ ತಗೊಂಡಿದ್ರು ಇಲ್ವೋ ಗೊತ್ತಿಲ್ಲ, ನಮ್ಮ ಎಕ್ಸಾಮ್ ದಿನ ಅವ್ರು ಟೆನ್ಷನ್ ತಗೊಂತಾರೆ. ಯಾಕೆಂದ್ರೆ ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈಗ ಒಂದ್ ತಾಯಿ ಅಂದ್ಮೇಲೆ ಒಂದ್ ಮಗು ಬಗ್ಗೆ ಎಷ್ಟು ಕಾಳಜಿ ಇರುತ್ತೋ, ನಾವೀಗ ಒಂದ್ ಏನಾದ್ರು ಕಲಿಯಕ್ ಬಂದಿದೀವಿ ಅಂದಾಗ ಆ ಮುಖ್ಯ ಸಂಬಂಧಪಟ್ಟವ್ರಿಗೂ ಅಷ್ಟೇ ಕಾಳಜಿ ಇರುತ್ತೆ. ಅವರು ಎಲ್ಲಾರ್ದನ್ನು ವಹಿಸ್ಕೋಬೇಕು. ಈಗ ಟೈಲರಿಂಗ್ ಕ್ಲಾಸಿಗೆ ಬಂದಿರ್ತಾರೆ, ಅವರು ಚೆನ್ನಾಗಿ ಕಲಿತಿದಾರೋ ಇಲ್ವೋ, ಅವ್ರು ಏನ್ ಕಲ್ತಿದಾರೋ ಇಲ್ವೋ ಅದನ್ನು ನೋಡ್ಕೋಬೇಕು. ಆಮೇಲೆ ಅವ್ರಿಗೆ ಹರ್ಟ್ ಆಗ್ಬಾರ್ದು, ಅವ್ರ ಮನ್ಸು ಚೆನ್ನಾಗಿರ್ಬೇಕು, ಅವ್ರ ಮನ್ಸಿಗೆ ಬೇಜಾರಾಗ್ಬಾರ್ದಲ್ಲಪ್ಪ, ಒಳ್ಳೆ ಟೀಚರ್ ಹುಡುಕ್ಬೇಕು ಅಂತ ಎಲ್ಲ ಅಷ್ಟು ರಿಸ್ಕ್ ಇರುತ್ತೆ. ಆ ಸರ್ ಅದನ್ನೆಲ್ಲ ಮಾಡ್ಬಿಟ್ಟು ತುಂಬಾ ವರ್ಷಗಳಿಂದ ನಡೆಸ್ತಾ ಇದ್ದಾರೆ, ಅವಾಗಿಂದನೂ ನಡ್ಸ್ಕೊಂಡ್ ಬರ್ತಿದ್ದಾರೆ. ಮುಂದೆನೂ ನಮ್ ಬ್ಯಾಚ್ ಆದ್ಮೇಲೆ ನೆಕ್ಸ್ಟ್ ಬ್ಯಾಚು ಬರ್ಬೇಕು. ಎಲ್ಲರೂ ಎಕ್ಸಾಮಿಗೆ ಬನ್ನಿ. ಸರ್ಗೂ ಮತ್ತೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಗಂಡಸರು ಹೆಣ್ಮಕ್ಳಿಗೆ ಫ್ರೀಡಮ್ ಕೊಡೋದೇ ಕಷ್ಟ. ಆಚೆ ಹೋಗ್ಬೇಡ್ರಿ, ನೀವು ಇದ್ ಮಾಡ್ಬೇಡ್ರಿ ಅಂತ. ಸರ್ ಆದ್ರೆ ಅರ್ಥ ಮಾಡ್ಕೊಂಡು ನಾವು ಅವ್ರಿಗೆ ಸಂಬಂಧ ಪಟ್ಟಿಲ್ಲ ಅಂದ್ರು ಇಲ್ಲಿಗೆ ಬಂದು ಅವ್ರು ನಮ್ಮನ್ ಪರಿಚಯ ಮಾಡ್ಕೊಂಡು ಬೇರೆಯವ್ರ ಹೆಣ್ಮಕ್ಳು ಕಲಿಬೇಕಲ್ಲ, ಫ್ರೀಡಮ್ ಆಗ್ಬೇಕಲ್ಲ ಅಂತ ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಎಕ್ಸಾಮಿಗೆ ಬನ್ನಿ, ಸರ್ಗುನು thanks ಹೇಳಿ ಅಷ್ಟೇ.
ಚಿಕ್ಕನಾಯಕನಹಳ್ಳಿಯಿಂದ ಬರ್ತಾ ಇದ್ದೀನಿ. ನನಗೆ ಸ್ವಲ್ಪ ಸ್ವಲ್ಪ ಬರ್ತಿತ್ತು ಟೈಲರಿಂಗು, ಆದರೂ ನೀಟಾಗಿ ಏನು ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ನನಗೆ ಯಾರೋ ಗೊತ್ತಿರಲಿಲ್ಲ, ನನಗೆ ಎಣ್ಣೆಗೆರೆ ಕಡೆಯಿಂದ ಗೊತ್ತಾಗಿ ಬಂದು ಇಲ್ಲಿ ಕಲ್ತಿದ್ದೀನಿ. ಸರ್ರು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಮೇಡಮ್ಮು ಚೆನ್ನಾಗಿ ಎಲ್ಲ ಖುಷಿ ಖುಷಿಯಿಂದ ಎಲ್ಲ ಹೇಳ್ಕೊಡ್ತಾರೆ. ಯಾರು ಏನು ಫ್ರೆಂಡ್ ಸರ್ಕಲ್ಲು ಚೆನ್ನಾಗಿದೆ. ನಮ್ಮ ಬ್ಯಾಚ್ ಭಾಳ ಲಕ್ಕಿ ಬ್ಯಾಚ್ ಅಂತ ಹೇಳ್ಬೋದು. ಚೆನ್ನಾಗಿದೆ. ಮುಂದೆ ನಮಗೆ ಈಗ ಕಲಿಯೋಕ್ಕೆ ನಮ್ಗೆ ಇಂಟ್ರೆಸ್ಟ್ ಇದೆ. ಮುಂದೆ ನಾವು ಏನು ಕಲಿಬೋದು ಅನ್ನೋದು ಮೆಥಡ್ ಬಂದಿದೆ ನಮಗೆ. ನಾವು ಕಲಿತೀವಿ. ಇನ್ನು ಮುಂದೆ ಅಕಸ್ಮಾತ್ ಯಾವ ಥರ ಗೊತ್ತಿಲ್ಲ ಅಂದು ಬಂದ್ರೂ ಮೇಡಮ್ ಅವ್ರು ಹೇಳ್ಕೊಡ್ತಾರೆ. ಅಷ್ಟು ಹೇಳ್ತೀನಿ ಅಷ್ಟೇ.
ಪ್ರಯತ್ನ ಬರ್ತೀನಿ. ನನಗೆ ಟೈಲರಿಂಗು ಏನು ಅಂತ ಏನೇನು ಮತ್ತು ಮಿಷಿನ್ ಹೆಂಗೆ ಏರ್ಸೋದು, ದಾರ ಎಂತ ಏನು ಏನೇನು ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ಎಲ್ಲದೂ ಹೆಂಗೆ ಕಲಿಬೇಕು ಏನು ಅನ್ನೋದೆಲ್ಲ ಗೊತ್ತೈತೆ. ದಾರ ಎಲ್ಲ ಹೆಂಗೆ ಏರಿಸ್ಬೇಕು, ಮಿಷಿನ್ ಹೆಂಗೆ ತುಳಿಬೇಕು ಅನ್ನೋದೆಲ್ಲ ಅರ್ಥ ಆಗೈತೆ. ಆದರೆ ಇದರಿಂದ ಗಾರ್ಮೆಂಟ್ಸಿಗೆ ಹೋಗಿ ಕೆಲಸನೂ ಮಾಡ್ಬೋದು, ಇಲ್ಲಾಂದರೆ ಮನೆಯಲ್ಲೇ ಬಟ್ಟೆನೂ ಹೊಲಿಬೋದು. ಇದರಿಂದ ಮೇಡಮ್ ಎಷ್ಟು ಸತಿ ಕೇಳಿದ್ರು ಹೇಳ್ತಾರೆ. ಅವ್ರೇನು ಸಿಟ್ಟು ಮಾಡ್ಕೊಳಲ್ಲ, ಏನಿಲ್ಲ. ಅವರಿಂದನೇ ಇಷ್ಟು ಕಲಿಯೋಕ್ಕೆ ಸಾಧ್ಯ ಎಲ್ಲರೂ, ಇಲ್ಲಾಂದರೆ ಕಲಿಯೋಕೆ ಆಗ್ತಿರ್ಲಿಲ್ಲ. ಇಷ್ಟು ಹೇಳಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆಲ್ಲ.